Hi guys, welcome back to my YouTube channel. ಹೆಚ್ಚಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೇನು. ಇನಿ ಯಾನು ಮೂಲುಲ್ಲೆ ತುದಿಪ್ಪಾರು ಯಾನು ಕಾಜಿಗೆ ಬಂಗಾರ ಪೂರ ದೀತೆ ನನ್ನ ರೆಡಿ ಆವೊಡು. ಒಂಜಿ ಬಾಯ್ಕೆ ಇನಿ ಬಾಯ್ಕೆ ಯಾನ್ ಕೋಡೆ ಬೈದೆ ಇಡೆಗ್ ಇಲ್ಲಡೆ. ಅಂಚ ಇನಿ ಬಾಯ್ಕೆ ಮುಲ್ಪರ್ದೆ ಪೋರೆ ಅಂದ್ ಇತ್ತೆ ಗುರಂಕೆರೆ ಅಣ್ಣನಕಲ್ ಬರ್ಪೆರ್ ರಪ ರಪ. ಅಂಚ ಯಾನಿತ್ತೆ ರಪ ರಪ ಪಿದಡುಡು. ಸೊ ಪಿದಡುವೆ ಬೊಕ್ಕ ತಿಕ್ಕುವೆ. ಯಾನ್ ಲಾಕ್ ಸ್ಟಾರ್ಟ್ ಚಾರ್ಜ್ ದೀದ್ ಬಿಡ್ತು, ಮೊಬೈಲ್ ಚಾರ್ಜ್ ಇಜ್ಜಂದೆ. ಅಂಚ ಲಾಕ್ ಸ್ಟಾರ್ಟ್ ಮಲ್ಪುನಾಗ ಒಂತೆ ಲೇಟ್ ಆಂಡ್. ಚಾ ಪೂರ ಆಂಡ್. ಚಾ ಅದು ಒಂದು ದೋಸೆ ಮಂತಿತ್ತೆ, ದೋಸೆ ತಿನ್ಯ. ಯಾನ್ ಒಂದು ಸೀರೆ ಪಾಡೊಂದುಲ್ಲೆ ಬೈಕಿಗೆ. ಹಿಂಗೆ ಓ ಪಾಡ್ನು ಓ ಪಾಡ್ನು ಪಾಡ್ನು ನಾನು ಲಾಸ್ಟ್ ನೆನಪತ್ತ ಮತ್ತೆ. ಸೊ ಯಾನ್ ನನ್ನ ಪಕ್ಕ ಪಕ್ಕ ಪಿದಾರ್ದು ಬೊಕ್ಕ ತಿಕ್ಕುವೆ. ಹಾಯ್ ಗೈಸ್, ಎನ್ನ ಪಿದಾರ್ದ ಆಂಡ್. ಯಾನ್ ಪಿದಾರ್ದ ಕುಲೊಂದೆ ನನ್ನ ಅಣ್ಣನಕ್ಕಲು ಬರೋಡು ಬತ್ತೀನಿ ಪೋಪಿನಿ ಸೀದಾ. ಸೊ ತುಲೆ ಸಿಂಪಲ್ ಅದು ರೆಡಿ ಆತೆ. ಇಂಕ್ ನನ್ನ ಹೇರ್ ಸರಿ ಆಯ್ತು ಎತ್ತು ಕಟ್ಟು ಕಟ್ಟು ಸಾಕಾಡು ಬೊಕ್ಕ ಅಂಚಿ ಕಟ್ಟದ ಉಡಿಯೆ ಬಚ್ಚುಲು ಕೈಲ ಅವು ಏಪಲತೆ ನಮ್ಮ ಒಂಚಿಲ ಪಾರಿಪ್ಪುನಾಗ ಅವು ಸರಿ ಬರ್ಪುನೆ ಇಜ್ಜಿ. ಅವ ಇಲ್ಲಡಿ ಇಪ್ಪದು ಟ್ರೈ ಬರ್ಪ್ಲೆಗೆ ಅವ ರಪ್ಪ ಬರ್ಪುನು. ಸೊ ಕೂಡ ಇಂಚ ಬರ್ಪುನೆ ಇಜ್ಜಿ ಮಲ್ಲೆಚ್ಚಿ. ಯಾ ಗಂಜಿಗಾರಿ ಪಿತ್ತಿತ್ತೆ ಮಕ್ಕಳಿಗೆ ಬಯ್ಯಾಗ. ಯಾನ್ ಬಯ್ಯಾಡಿನಿ ಪೋಪುನು ಇಡೆ ಬತ್ತದೇ ಪೋಪುನು ದಾಯೆ ಪಂಡ ಬ್ಯಾಗ್ ಪೂರ ಮೂಲೆ ಉಂಡು. ಮೇರ್ ಬರ್ಪೇರು ಬೈಕಿಗೆ, ಮಾಮಿಲ ಬರ್ಪೆ ಬಂತೀರು. ಅಂಚ ತೂಕದಾದಂತ ಬೊಕ್ಕ ಹೋಗಿ ಬೊಕ್ಕ ವಿಷಯ. ಸೊ ಸುರು ಬೈಕೆ ಪೋಯ್ನಮ್ಮ ನಲ್ಲ ಟೈಮ್ ಉಂಡಕಲ್ ಬರ್ರೆ. ಏನು ಕಾಪುಡ್ ಕುಲೋ ನೋಡಕ್ಕೆ ಕುಲುಕ ಅಜ್ಜಿಂತ ಜಜ್ಜ ತನಿಕ್ಲೆಗ್. ಓ ನೀವು ಉಲ್ಲೇರು ಅರ ಕೂಜಲ್ಲ ಬರ್ಸಿಜ್ಜೆರ್. ಹೌದಾದ ಕೂಜಲ್ ಪೂಜಿಲೆ ಚೂರು ಅವತ್ತು ಬೇತೆ
ಏಳು ಕಾಪಾಡಿ ನನ್ನ ಐದು ಈಟು
ಅಂದ್ ಪೂರ ಕಟ್ಟವನ್ಪುಗನ
ನಾವು
ಹ್ಞೂ ಗೂಡ್ ತೆಪ್ಪುಗ ಓಲು
ಅವನುಂಡ ಪುನಃ
ಉಂಡು ಅರ್ರ ಉಗುರು ತೆಪ್ಪುಡಿಗೆ.
ದೆಪ್ಪು.
ಹ್ಞೂ ಅವು ಅಂಡಲ್ಲ ಬೇಲಡ್ ಪೊರ್ತುಂಡತೆ. ಅಂಚ ಗೆಸ್ ಯಾನ್ ಎತ್ತೀನಿ ಸೀರೆ ಬೆಂಚಾಣ್ ಗೊತ್ತುಜ್ಜಿ ಸರಿ ಅಂಡ ಇಜ್ಜ ಮಲ್ಲೆಚ್ಚಿ. ಸೊ ಬೊಕ್ಕ ತಿಕ್ಕುವೆ ನಾನು. ಎಂಗ್ಲ ಬಿತ್ತಡಿಯ ಅಣ್ಣನ ಗಾಡಿ ಬರ್ತದೆ, ಗಾಡಿ ಪೋಂದುಲ್ಲ ಇಲ್ಲ ಖುಷಿ ಅಕ್ಕೆನ ಬರೋಲ್ಲ. ಹಾಯ್ ಗೈಸ್, ನಂಬರ್ ಎತ್ತಿಯ ತುಲೆ ಮದಿ ಮಲ್ಲುಲ್ಲೇರು.
ಗೈಸ್, ಬತ್ತದ ನಮ್ಮ ಚಾ ಅಂಡು ಬಂಜಿ ಒಂಜಿ ಟೈಟ್ ಅಂಡು. ಇಡ್ಲಿ ಇಡ್ಲಿ ಬೊಕ ಚಾ ಎಂಕೆಲ್ಲ ಅಂಡು ತಿಂದು ತಲೆ ಯಾರಿತ್ತದೆ ಮತ್ತೆ. ಅವು ವೀಡಿಯೋ ಪತ್ತನ ತಿನ್ಪುಜೆರ್ ಏರ್ಲ ಇಂಚ ಪತ್ತಂದು ಮಾತ್ರ. ಇತ್ತೆ ರೆಡಿ ಆವೊಂದುಂಡು ಪೂಸೀರೆ ಪಗಪ್ಪರೆ. ಸೊ ಬೊಕ್ಕ ತಿಕ್ಕು.
ಅಂತೆ.
ಮತ್ತೆ
ಆರ್ನ ಕೈ ಇಟ್ಕೊಂಡೆ ಅವ್ರು ಇಡತ್ತುಲಾರ ಅಂತಲೇ ಅಮ್ಮಕ್ಕೆ ಸ್ಟಡಿ ತೆಲ್ಪಲೆ ಸ್ಟಡಿ. ಆಯ್ತು, ಒಂದು ದೇವಸ್ಥಾನ ದೆಪ್ಪಲೆ.
ಒಂಜೆಸು.
ಹತ್ತು ಉದ್ದ.
ಹಾಯ್, ಪೂರ ಒರಿ ಒರಿ ಬಿನ್ನೆರ್ ಬತ್ತೆರ್ ಅರ್ಕಲ ದಕಲ್ ಬತ್ತೆರ್, ಮಲ್ಲ ದೊಡ್ಡಮ್ಮ ಬತ್ತೆರ್. ಅಲ್ಲೆಲ್ಲ ಮುಲ್ತಲೆ ರಡ್ಡ್ ಜನ ಒಂಜೇ ಲೆಕ್ಕ ಡ್ರೆಸ್. ಅಪ್ಪು ಇಂಚಿ ತುಲೆ, ಹಾಯ್ ಮನ್ಪುಲೆ. ಓಯ್ ಬಾಬಾ, ಹಾಯ್ ಮನ್ಪುಲೆ. ಹಾಯ್ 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 ಮನ್ಪುಲೆ, ಹಾಯ್ ಮನ್ಪುಲೆ, ಹಾಯ್. ಓಕೆ, ಸರ್ಬತ್ ಎಂಚುಂಟು?
ಟೇಸ್ಟ್.
ಟೇಸ್ಟ್ ಉಪ್ಪಿನ ಪರ್ರೆ ಬೊಕ್ಕ ಇತ್ತ ಟೇಸ್ಟ್ ಉಪ್ಪಿನ ಅದೇ. ಬೊಂಡ ಬೊಂಡ ಹಾಕು, ಬೊಂಡ ಬೊಂಡ ಸರ್ಬತ್. ಯಾವ ಯಾವ ಏನುಂಡು ಎಂಕಲ್ನ ಕ್ಯಾಟ್ರಿಂಗ್ the. Guys, ಬತ್ತಲ್ತಲಿ ರಜೆ ಬರ್ತದೆ. ಜ್ಯೂಸ್ ನೆಟದ ವ್ಯೂಸ್ ಬಾರ್ ಶೋಕು.
ಬಲೆ ಮಹಾದೇವ್ ಫಂಕ್ಷನ್ ಬೈದ.
ಎಲ್ಲಿ?
ಮಾಮಿ ಎನ್ನ ಮೋಕೆದ ಮಾಮಿ ಮೋಕೆದ ಮಾಮಿ ನನ್ನ ಉಲ್ಲೇರು ಅವಳು ಅವಳು ಉಲ್ಲೇರು ಮೊಕದ ಜಾಗ ನೇ ಮೋಕೆದ ಅಕ್ಕ ಅಕ್ಕನ ರಡ್ಡ್ ನಿದಲೆ ಮೋಕೆದ ರಡ್ಡ್ ಭಾವನಕಲಿ ಮಸ್ತ್ ಹೆಂಗ್ ಮಸ್ತ್ ಭಾವನಕಲ್ ಮಸ್ತ್ ಮಾಮಿನಕಲ್.
ಎಂಕ್ಲೆ ಮಸ್ತ್ ಅಣ್ಣನಕ್ಲು ಮಸ್ತ್ ದೊಡ್ಡಮ್ಮನಕ್ಲು.
ಎಂಕ್ ಉಲ್ಟ.
ಮೋಕೆದ ಮಾವನಕ್ಲ ರಡ್ಡ್ ಕಿನ್ನಿ.
ರಂದೆ ರಡ್ಡ್ ಕಿನ್ನಿಲು.
ಒರಿ ಬಲ್ತೆ.
ಎಂಕಲ್ಲ ಮೋಕೆದ ಬಾಬಾ ತುಲ್ಲಿ ಬಾಬಾ. ಹಾಯ್ ಪನ್ಲೆ ಕಶ್ವಿ, ಹಾಯ್ ಪನ್ಲೆ. ಅಯ್ಯೋ ನಾಚಿಗೆ ಅಪ್ಪನಿಂಗ್ಲಿ ಬಾಬಾಗ್. ಹಾಯ್ ಪನ್ಲೆ ಕಶ್ವಿ, ಹಾಯ್ ಪನ್ಲೆ. ಮುಕುಲ್ ಎಂಚಿನ ಕಿರಿಕಿರಿಯ.
ಬ್ಲರ್ ತೋಜಿಂಡ ಕ್ಯಾಮರಾನೇ ಬ್ಲರ್ ಉಂಡು. ಪೂರ ಬಿನ್ನೆರ್ ಬತ್ತೇರ್ ಪೂರ ಇಂಕೆರೆತ್ತ ಅಕ್ಕನ ಅಪ್ಪೆಲ್ಲದ ಪೂರ ಹೈಲೈಟ್ ಆವದು. ಬಲಸರೆ ಬತ್ತೇರ್ ಮಲ್ಪನೆ.
ನಮ್ಮ ನಮ್ಮ ಒಂಜಿ ಜನ ಮೀಟ್ ಆತಿದ್ದ ಮೀಟ್ ಆದಾರ. ಪುರ್ಸೊತಿ ಜನ ಮಾಮಿ ಪೂರ ರೆಡಿ ಮಂತೊಂದಲ್ಲೇರು ಒಳ್ಳೆ ರೆಡಿ ಆವೊಂದುಂಡು ಅವ್ರು ಬಲಸ ಒಂದಲ್ಲೇರು. ನೇ ಮೂಲು ಉಲ್ಲೇರು ಈರ್ ಬೇಲಾಂ ಪೊಡಿಗೆ ಪೊಲೆ ಪೊಲೆ. ಅಂಚೆ ಮನ್ಪುತ್ತಿ ಅಂಚೆನೆ ಆತು ಬೊಕ ಪನ್ಪೆತ್ತುಲು.
ಅವಲ ಮೂಜಿ ಪುಂಡಿ ಸುತ್ತ ಪಾಡು ಏತಾಗೆಲ್ಲ ನಾತು ಬಿಡ್ಪೋ. ಹಾಂ ಸರಿ, ಹಾಗೆ ಉಲ್ಟ ಬರಲಿ, ಅಂಚಿ ಸುತ್ತ ಅಂಚಿ ತಿರ್ಕೊಂಬಾಡು. ಅವನು ಒತ್ತುದು ಜಾರಾದ ದಿನ ಒತ್ತೊಚ್ಚಿ ನನ್ನ.
ಗೈಸ್, ಅಡಿಗೆ ತುಲೆ ಅಡಿಗೆ ಮೂಲ ಒಂದುಂಟು. ಬಾಯಿ ದೆಪ್ಪೊಡು ಅವು ಬೊಕ್ಕ ದೆಪ್ಪುಗ.
ಅವು ಲಾಸ್ಟ್.
ಅಲ್ಲಿ ಕೆತ್ತಿ.
ಅಂಡ ಅಂಡ.
ಎಂಕ್ಲೆ ಗೊತ್ತು ಸುಕ್ಕ ಒಂದು ಪಾಯಸ, ಒಂದು ರೈಸ್ ಬಿರಿಯಾನಿ, ಒಂದು ಗ್ರೇವಿ, ಮಟನ್ ಕಬಾಬ್, ಕಡಲೆ ಬಲ್ಯಾರ, ಟೊಮೆಟೊ ಸಾರು.
ಓ ಮನಲಿ.
ಯೂಟ್ಯೂಬ್ ಮನ್ಪೇರು. ಹಾ, ನಿಕ್ಲೇನು ಯೂಟ್ಯೂಬ್ ಬಡ್ ಪಾಡ್ದ ಇದಲೇ ಮಕ್ಳ ಅಡಿಗೆ ಶೋಕ್ ಹಾಕೊಂಡು ಇತ್ತನ್ನ ನನ್ನ ಮಕ್ಳಿಗೆ ಕಾಂಟ್ಯಾಕ್ಟ್ ಮಾಡ್ಲೆ.
ಓ ನಂಬರ್ ಒನ್
ಕಾಂಟ್ಯಾಕ್ಟ್ ಬೋರ್ಡ್ ನನ್ನ ashwitha ಕೇಳಲೆ. ನಮ್ಮ ನಮ್ಮಲ್ಲಿ ಫೋಟೋನೇ.
ಐಟೇಟರ್ ಬೈತೇರ್. ಹ್ಮ್ ಮಾಮಿ ಕೋಡೆ ನಾಟಕ ಪೋದು ಬತ್ತೀರ್. ಎಡ್ಡತನ ನಾಟಕ
ಏನು ಊರ್ದಕ್ಲನ?
ಜನ ಮಸ್ತ್ ಉಲ್ಲೇರ್. ನೆಟೆ ಬತ್ತುಕುಲೊಂದ ಇಲ್ಲ ಅವ್ಲು ಉಂಡು. ಉಲಾಯ್ಡ್ ಮಸ್ತ್ ರಶ್ ಉಂಡು, ಬಲಸೊಂದುಲ್ಲೇರ್.
ಡ್ಯಾಡಿ ಲೆಪ್ಪೋ, ಡ್ಯಾಡಿ ಲೆಪ್ಪೋ.
ಹಾ, ಅಲ್ಲಿ ಮುಲ್ಲಮ್ಮ ಚಿನ್ನಿ ಆಯ್ನಂತೆ ಬೈದರದ್ದು ಗ್ರೂಪ್.
ಹಾ, ಬೈದಂದ ಅವಳು ಮಗಲ್ಲ.
ಅಲ್ಲ ಕುರಂಕಿರ್ತಾರ ಅರೆನ ವೀಡಿಯೋ ತುಪ್ಪಿರ್ಕೆ ತಿನ್ನಲ್ಲ.
ಈತ ಎರಡು ಒಂದು ಅಂಚ ಬರ್ಪುಂಡು.
ಅವು ಆಯ್ತು ಬರ್ಪುಂಡು ಅಂಚನೆ. ಹಾ, ಅಕಲ್ಡ ಬನ್ನಿ ಮಲ್ಲಕ್ಕ ಮಲ್ಲಕ್ಕ ಮಸ್ತ್ ಸಭೆ ಮಸ್ತ್ ಉಂಡು. ಉನಸ್ ರೆಡಿ ಮಲ್ತೇರು.
ದೊಂಬತ್ತ ಮಾರಾಯ.
ಅಬ್ಬು ದುಂಬುಡು ಆಪುಜಿ. ಗೈಸ್, ಪೂರ ನ್ಯೂಸ್ ನೆಟ್ ಅಶ್ವಿನಿನ ಮದ್ಮೆದ ಒಂದುಂಟು. ಬೇಕೊಂಜಿ ಆಣಿತ್ತಂಡ ಕೊರ್ಲಿಕ್ಲಿ ಮತ್ತೆ ಪೊಣ್ಣನಿಕೆ ಉಂಡು ಆಣನಿಕೆ.
ಒಂದು ಬಟ್ಟಲ್ ಬಲ್ಲ ಶೈಲಜಾ, ಒಂದು ಬಟ್ಟಲ್ ಬದಲ್ಲ.
ಗೈಸ್, ಉನಸ್ ಊಟಕ್ಕೆ ಹೋಗುದು.
ಫಸ್ಟ್ ಮನಸ್ ಬಂದು ಬಡ ಬಡ ಒಂದುಂಟು.
ಫಸ್ಟ್ ಬಡ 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 ಒಂದುಂಡಿಗೆ ಬಂದಿದ್ದಲ್ಲ.
ಬಡ ಬಡ ಒಂದು.
ಎನ್ನ ಮಾಮಿ ಪೋತೇರು ನಾರು. ಒಂದೊಂದು ಡಿಶ್ ಪುದರ್ ಪನೊಂದು ಪೋಲೆ ಮೂಲು ಡಿಸ್ಪ್ಲೇ ಆಪುಂಡು.
ಕಡಲೆ ಮನೇಲಿ ಕಡಲೆ ಬಳ್ಳಿಯಾರು, ಕೋರ್ದ ಕಜಿಪು, ತೆತ್ತಿ, ಆಪ, ಮಟನ್ ಕೋರ್ದ ಮಟನ್.
ಹೊರಾನೆ ಮೋಡಿಗ್ ಕಬುಬು ಆ ಬೊಕ್ಕಲೆ ತುನ್ಗಿ.
ಗೈಸ್, ನಮ್ಮ ಪಿದಡಿಯ ಓಲ್ಲೆರ ಬರ್ಪು ಅಲಮೂಲು ಆ ಮಂತಂದುಲ್ಲೆ ಬರ್ಪುನ ತೋಜ್ಜಿ ಬಿದಡ್ನಕಲು. ಹಾಯ್ ಗೈಸ್, ಎಂಗ್ಲು ಬತ್ತೆತ್ತಿಯ ಒಂದದ ಪೂರ ಎಂಚ ಮಾಡ್ತೀನಿ.
ಅವು ಲುಂಗಿರ ಪಾಡ್ನಿ.
ಒಂದು ಮಸ್ತ್ ಸಾಕಾಟು. ಈಗ್ಲಿ ಇಲ್ಲಾಡೆ ಪೋದು ಅಜ್ಜಿಡ ಪಾತೆರ್ದು ರಪ್ಪ ಇಂಚಿ ಬತ್ತ. ಅಂಚ ನನ್ನ ಬಯ್ಯಡು ಕುಡೊಂಜಿ ತಮ್ಮನುಂಟು. ಇನಿ ಪ್ರೇಕ್ಷಣಕ್ಕನವ್ಲು ಎಂಕ್ಲೆಗ್ ತಮ್ಮನ ಲೇಯ್ತೇರು. ಅಂಚ ಮಧ್ಯಾಹ್ನ ಲೆತ್ತಿತ್ತೇರು, ಮಧ್ಯಾಹ್ನ ಬೈಕ್ ಐತೆ. ಅಂಚ ಎಂಕಲ್ ಬೈಕ್ ಉಂಡೊಂದು ಬೈಕೆ ಪೋಯ. ಇತ್ತೆ ನನ್ನ ಬಯ್ಯಾಗ ಅವಳು ತಮ್ಮನ. ಸೊ ನನ್ನ ಬೊಕ್ಕ ತಿಕ್ಕು. ಹಾಯ್ ಗೈಸ್, ಬಯ್ಯದ ತಮ್ಮನಗು ನಮ್ಮ ಪಿತಡಿಯ. ಆ್ಯಕ್ಚುಲಿ ಅವಳು ಮಧ್ಯಾಹ್ನ ಇತ್ತೀನಿ ತಮ್ಮನ ಕುಡರ್ತಿ ಬಂಜಿನರಿಗೆ ಇತ್ತಂಡು. ಸೊ ಎಂಕ್ಲೆಲ್ಲ ಎತ್ತಿತ್ತೇರು, ಎಂಕ್ಲು ಬೈಕ್ ಉಂಡು ಒಂದು ಬಯ್ಯಡ್ ಬರ್ಪ ಪಂಡ ಅಂಚ ಬಯ್ಯಾಗ. ಸೊ ಏನೊಂದೇ ಡ್ರೆಸ್ ಪಾಡಿ ನೆಟೆನೆತೆ ಕೈತಲತೆ. ಹೇರ್ ಸ್ಟೈಲ್ ಒಂಜಿ ಚೇಂಜ್ ಆಗ್ತದೆ ಎನ್ನ. ಇಂಚ ಕಟ್ಟದೆ ಎಂಚ ತೋಜುಂಡು ಗೊತ್ತಿಚ್ಚಿ. ಅವು ಬುಂಡ ಮಸ್ತ್ ಸೆಕೆ ಒಂದುಂಟು, ಐಕೋಸ್ಕರ ಬೊಕ ಕೈತಲತೆ ಅಂಚ. ಸೊ ಪೋಯಿ ಪ್ರೇಕ್ಷ ಒಂಜೆ ಇರ್ದು ರಡ್ಡ್ ಮಂತೊಂದುಲು. ಅಲ್ಲಿ ಸೈಕಲ್ ಬೂರ್ದು ನೆಟೆ ಪೂರ ಗಾಯ ಆತುಂಡ ಅಲ್ನ. ಸೊ ವೀಡಿಯೋ ಪೂರ ಮನ್ಪರೆ ಬುಡಯೊಲು. ಅಂಚ ತೂಕ ದಾದ ಪೂರ ಸ್ಪೆಷಲ್ ಐಟಮ್ ಇಪ್ಪುಂಡು ಐತ ವೀಡಿಯೋ ಮನ್ಪುವೆ ಯಾನ್. ಊಟ. ಹಾಯ್ ಗೈಸ್, ಆಂಡ್ ಬಯ್ಯದಲ್ಲ ತಮ್ಮನ. ಅವಳು ಇರ್ಲೆ ಮನೆ ಯಾನ್ ಮಾ ಮುಕ್ಲೆತ್ತೇರು ಮಾಮು ಮಾಮಿ ಬೊಕ ಮಾಮಿ. ಅಂಚ ತಮ್ಮನ ಪೂರ ಉಂಡುದು ಆಂಡ್. ಮುಲ್ಲ ಮೀನ್ ಇತ್ತುಂಡು, ಕಬಾಬ್ ಇತ್ತುಂಡು, ಕೋರಿ ಇತ್ತುಂಡು, ಬೊಕ ಮಟನ್ ಇತ್ತುಂಡು. ಸೊ ಇನಿತ ವ್ಲಾಗ್ ಇತ್ತೆ ನಿಕ್ಲೆಗ್ ಇಷ್ಟ ಒಂದೆನ್ಮೆ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚೆನೆ ಏರ್ ಪೂರ ಎನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಂಜ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಬಾಯ್.